ಮೈಕ್ರೋ ಫೈನಾನ್ಸ್ಗಳಿಂದ ಮಹಿಳೆಯರಿಗೆ ದಿನನಿತ್ಯ ಕಿರುಕುಳ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಿರೂರು ಗ್ರಾಮಕ್ಕೆ ಹಲವು ಸಂಘಗಳಿಂದ ದಿನನಿತ್ಯ ಮಹಿಳೆಯರಿಗೆ ಕಿರುಕುಳ ನೀಡಲಾಗ್ತಾ ಇದೆ. ಶಿರೂರು ಗ್ರಾಮಕ್ಕೆ ಹಲವು ಸಂಘಗಳಿಂದ ಕಿರುಕುಳ. ಗ್ರಾಮದ ಜನರಿಗೆ ಉದ್ಯೋಗ ಇಲ್ಲದ ಕಾರಣ ನಮಗೆ ಕಾಲಾವಕಾಶ ಬೇಕಾಗಿದೆ ಅಂತ ಹೇಳಿದರೂ ಕೂಡ ಸಂಘದವರು ಮನೆಗೆ ಬಂದು ಕುಳಿತು ಬೆಳಗ್ಗೆಯಿಂದ ರಾತ್ರಿ ಆದರೂ ಸಂಘದವರು ಹಣ ಕಟ್ಟುವಂತ ಮನೆ ಮುಂದೆ ಬಂದು ಪೀಡಿಸ್ತಿದ್ದಾರೆ. ಮನೆಯಲ್ಲಿ ಯಾರೋ ಇರೋದಿಲ್ಲ, ಮನೆಯಲ್ಲಿ ಒಂಟಿ ಹೆಣ್ಣು ಮಕ್ಕಳು ಇರ್ತಾರೆ, ನಮಗೆ ಭಯದ ವಾತಾವರಣ ಉಂಟಾಗ್ತಿದೆ ಅಂತ ಹೆಣ್ಣು ಮಕ್ಕಳು ತಮ್ಮ ನೋವನ್ನು ತಿಳಿಸಿದ್ದಾರೆ. ನಾವು ಹಣ ಕಟ್ಟುತ್ತೇವೆ, ನಮಗೆ 2 ತಿಂಗಳು ಕಾಲಾವಕಾಶ ಬೇಕಂತ ಹೇಳಿದರೂ ಕೂಡ ಕೇಳ್ತಾ ಇಲ್ಲ. ಈ ಸಂದರ್ಭದಲ್ಲಿ ಗ್ರಾಮದ ಹೆಣ್ಣು ಮಕ್ಕಳು ಹಾಗೂ ಯುವಕರು ಮುಂತಾದವರು ಉಪಸ್ಥಿತರಿದ್ದರು. ವರದಿ ನೀಲೇಶ್ ಜಗಜಂಪಿ, HelloHukkeri news, Shirur.
ನಮ್ಮ ಊರ್ದು ನಮ್ಗೆ ನಮ್ಮ ಸಮಸ್ಯೆ ಅಟ್ಟ ಅಲ್ರಿ ಅದ, ಎಲ್ಲ ಊರ್ ಮಂದಿ ಸಮಸ್ಯೆ ಆಗೈತಿ ಅದ. ಸಮಸ್ಯೆ ಹೋಗು ಅಂತ ಹೇಳ್ರಲ್ಲ,
ಹೋಗೋಣ ಬರ್ಲ ಅವ್ರಿಗೆ.
ಬಂದ್ ಮಾಡ್ರಿ.
ಸಂಘದಿಂದ ಸಾಲ ತಕೊಂಡವ್ರಿ. ಮತ್ತೆ ಒಂದ ಸಂಘದಿಂದ ಸಾಲ ತಕೊಂಡವ್ರಿ. ನಾವ್ ಎಲ್ಲಾ ಸಂಘನ್ಯಾಗ ಸಾಲ ತಕೊಂಡವ್ರಿ. ನಮ್ಗ ಈಗ ಕೆಲಸ ಇಲ್ರಿ, ಭೂಮ್ಯಾಗ ಕೂಲಿ ಮಾಡಿ ನಾವ್ ದುಡ್ಕೊಂಡ ತಿನ್ನಾರ್ರಿ. ಮತ್ತ ನಮ್ಗ ಈಗ ಅವಕಾಶ ಬೇಕಾಗೈತಿ ಸಂಘದ ಸಾಲ ತುಂಬಕಾರ. ಒಬ್ರ ಇಬ್ರ ಸಮಸ್ಯೆ ಅಲ್ರಿ ನಮ್ದ, ಮನ್ಯಾಗ ಅತ್ತಿ ಸೊಸ್ತೆರ್ ಎಲ್ಲಾರು ಸಮಸ್ಯೆ ಐತ್ರಿ. ನಮಗ್ ಮಾತ್ರ ಸಂಘ ಸಾಲ ತುಂಬಕಾರ 4 ದಿನ ಅವಕಾಶ ಕೊಡ್ಬೇಕ್ರಿ. ಮುಂದ ಅವಧಿನ ತುಂಬ್ತು ನಾವ್ ಮನ್ನಾ ಮಾಡುದಿಲ್ಲ ಅನ್ನೋನಿಲ್ಲ, ತುಂಬ್ತು ಆರು ನಮ್ಗ ಅವಕಾಶ ಕೊಡ್ಬೇಕ್ರಿ.
ಅವ್ರು ಏನು ಅನ್ನತ್ತಾರ?
ಸಂಘನ್ಯಾಗ ಸರಿ ಬೆಳಿಗ್ಗೆ 5 ಗಂಟೆಗೆ ಬಂದ್ ಕೂತಾರಿ ಮನಿಗೆ, ಸಂಜೆ 10 ಗಂಟೆ ತನಕ ಬಂದ್ ಕೂತ ಸಾಲ ತುಂಬ್ಕೋತಾರೆ ಸರಿ. ಮನ್ಯಾಗ ಗಂಡ ಮಕ್ಳು ಇರುದಿಲ್ರಿ, ನಾವ್ ಒಬ್ರ ಹೆಣ್ಮಕ್ಳು ಇರಾರ್ರಿ ನಾವ. ಮತ್ತ ತುಂಬು ತಕ ನಾವ್ ಸಾಲ ತುಂಬು ತಕ ಮನೆಯಿಂದ ಹೊರಬೀಳಾರ. ಈಗ ಒಬ್ರು ಇದ್ದಾರ ತುಂಬತ್ಲೆ ಅವ್ರ ಮನಿ ತೋರ್ಸ್ಬಿಡ್ತಾರೆ, ಅವ್ರ ಮನಿಗ್ ಬಂದ್ ಕೊಡ್ತಾರೆ 10 ಗಂಟೆ ತಕ. 10 ಗಂಟೆ ತಕ ನಾವ್ ಎಲ್ಲಿಂದ ಯಾರ ಕಡೆ ಸಾಲ ತೊಗೊಂಬಂದ್ ತುಂಬುದ್ರಿ?
ಹುಕ್ಕೇರಿ ತಾಲೂಕಿನವ್ರಿ, ಶಿರೂರು ಗ್ರಾಮ ಅಂತ. ನಮಗೆ ಸಂಘದಿಂದ ತುಂಬದ ಪ್ರಾಬ್ಲಮ್ ಭಾಳ ಆಗತೈತ್ರಿ. ಮನುಷ್ಯಾಗ 5, 6, 7 ಸಂಘ ತಕೊಂಡವ್ರಿ. ಎಲ್ಲಾರು ಬಂದು ದಗದಿಲ್ರಿ, ಬಂದು ಕೂತು ತುಂಬ ತುಂಬ ಅನ್ನತ್ತಾರ್ರಿ. 10, 11 ಗಂಟೆ ಆದ್ರೂ ಹೋಗಂಗಿಲ್ರಿ, ಮನ್ಯಾಗ ಬಂದು ಕೂತ್ ಬಿಡ್ತಾರ್ರಿ. ನಮಗೆ ಅಟ್ರಿಂದ ತ್ರಾಸ ಭಾಳ ಆಗತೈತ್ರಿ. ಎಲ್ಲ ಫೈನಾನ್ಸ್ದವರು ಇನ್ನು 2-3 ತಿಂಗಳವರೆಗೂ ನಮ್ಮ ಊರಿಗೆ ಬರಬಾರ್ದಂತ ಅವಕಾಶ ಕೇಳ್ಕೊಳ್ತಾ ರೀ. ದಯವಿಟ್ಟು ನಮ್ಗೆ ಅವಕಾಶ ಮಾಡಿಕೊಡ್ರಿ. ತುಂಬ್ತಾವ್ರಿ, ತುಂಬಂಗಿಲ್ರಿ. ಡ್ಯೂ ಪಾವ್ ಏನು ಕೆಡುವಂಗಿಲ್ರಿ. ಸಮಾಧಾನಲೆ ನಾವು ಕಟ್ಕೋತ ಹೋಗ್ತೇವೆ ರೊಕ್ಕ ಇದ್ದಾಗ ಇದ್ದಾಗ. ಈಗ ದುಡಿಯಾಕ ದಗದು ಇಲ್ರಿ. ಗಂಡು ಮಕ್ಕಳು ಹೋಗ್ತಾರೆ, ರಾತ್ರಿ ಸಾಯಂಕಾಲ ಬರ್ತಾರೆ, ಸಂಘನ್ಯಾರು ಬಂದ ಕುಂತ ಬಿಡ್ತಾರ್ರಿ.
ನಮ್ಮೂರಾಗ ಕೆಲಸ ಇಲ್ರಿ ಯಾವ್ದು ಬೇರೆ
ನಮಗೆ ತುಂಬಾಕ ರೊಕ್ಕ ಪ್ರಾಬ್ಲಮ್ ಭಾಳ ಆಗತೈತ್ರಿ.
ಹೊಲ್ದಾಗೂ ಕೆಲಸ ಇಲ್ಲ,
ಮನುಷ್ಯರಿಗೆ 7, 8 ಸಂಘ ಮಾಡ್ಕೊಂಡವ್ರಿ, ತುಂಬಾಕ ಭಾಳ ಕಷ್ಟ ಆಗತೈತ್ರಿ, ನಿದ್ರೆ ಭಾಳ ಆಗತೈತ್ರಿ.
ಹೊಲಗಳ್ದಾಗೂ ಕೆಲಸ ಇಲ್ಲ ಹೆಣ್ಣು ಮಕ್ಳಿಗೆ ನಮಗೆ.
ಆದ ಕಾರಣ ನಾವು ನಿಮ್ಮಲ್ಲಿ ಕೇಳ್ಕೊಳತ್ತೀವ್ರಿ.
ಕಾಲಾವಕಾಶ ಹೋಗ್ರಿ. ಹುಕ್ಕೇರಿ ತಾಲೂಕಿನ ಶಿರೂರು ಗ್ರಾಮದಲ್ಲಿ ಮತ್ತು ಶಿರೂರಾಗ ರೀ ಸಂಗಿನ ಭಾಳ ತ್ರಾಸ ಆಗೈತ್ರಿ. ಎಲ್ಲಿ ಹೋರು ನಮ್ಗೆ ಹಿಂಗೆ ತೊಂದರೆ ಮಾಡತ್ತಾರ್ರಿ. ಒಂದು 2 ತಿಂಗಳು ಅವಕಾಶ ಮಾಡಿಕೊಡ್ರಿ.
ಮುಂದೆ ನಾವು ಸಾಲ ತುಂಬ್ಕೊತ ಹೋಗ್ತೇವು.
ಮುಂದೆ ತುಂಬ್ಕೋತ ಹೋಗ್ತೀವಿ ರೀ. ಈಗಂತ್ರಿ ನಮಗೆ ಭಾಳ ನಿಗ್ರ ಆಗೈತ್ರಿ.
ಭೂಮ್ಯಾಗ ಕೆಲಸ ಇಲ್ಲ, ಕೂಲಿ ಮಾಡ್ಬೇಕಾರ
ಭೂಮ್ಯಾಗ ಕೆಲಸ ಇಲ್ರಿ. ಮತ್ತೆ ರಾತ್ರಿ 12 ತಕ ಆರು ನಮ್ಗೆ ಎಲ್ಲಿ ಹೋರು ನಮ್ಗೆ ಇದನ್ನ ಮಾಡತ್ತಾರ್ರಿ.
ಬೆಳಿಗ್ಗೆ 6ಕ್ಕೆ ಹೋಗಿ ಸಂಜೆ 6 ಗಂಟೆ ತನಕ
ಸಾವಿರ ಅನ್ನತ್ತಾರ,
ಬೆಳಿಗ್ಗೆ 6 ಗಂಟೆಗೆ ಹೋದಂದ್ರೆ ಸಂಜೆ 6 ಗಂಟೆ ತನಕ ಆದ್ರೂನು
300 ರೂಪಾಯಿ ಪಗಾರ ಕೊಡ್ತಾರ್ರಿ ನಮ್ಗೆ.
ಸಾವಿರ ಕಿರ ನಮ್ಮ ಸಂಘ ತುಂಬ ಅನ್ನತ್ತಾರ.
ನಮಗ್ ನಮ್ಗೆ ತುಂಬಂತ ನಿಂತಾರ. ಎಲ್ಲಿ ಹೋಗಿ ತುಂಬನ್ರಿ ನಾವ್ರಿ?
ನಿಮ್ದು ಎಷ್ಟು ಕಾಗದ ತಂದ್ ಕೊಡ್ರಿ, ಸಾಲ ಮನ್ನಾ ಮಾಡ್ತಾವ ಅನ್ನತ್ತಾರ್ರಿ.
ರಾತ್ರಿ 12 ಆರುನು ಹೋಗ್ವಾರ್ರಿ. ಜೀವ ಕೊಟ್ರು ನಮ್ಗೆ ಸಂಘ ತುಂಬಾ ಅಂತ ನಿಂತಾರ್ರಿ. ನಾವ್ ಏನ್ ಮಾಡಿ ದುಡ್ಡು ಕಟ್ಟೋಣ್ರಿ? ಒಬ್ರು ರೊಕ್ಕ ಇರ್ತಾರ, ಒಬ್ರು ರೊಕ್ಕ ಇರೋದಿಲ್ರಿ. ಏನ್ ಮಾಡಿ ಕಟ್ಟೋಣ್ರಿ ನಾವ್ರಿ? ಕಟ್ಟೋದ್ರಿ.
11 ಸಂಘ ತೆಗ್ಸಿದ್ವ್ರಿ ನಾವು. ಅದ್ರೊಳಗ ಈಗ ಮೂರ ನಾಲ್ಕು ಆದ್ರೆ ಹೆಂಗಾರ ತುಂಬ್ತಿದ್ವಿ, ಸಮಸ್ಯೆ ಆದ್ರೂ ತುಂಬ್ತಿದ್ವಿ ರೀ. ಅಷ್ಟೆಲ್ಲ ತುಂಬಾಕಂದ್ರ ನಮ್ಗೆ ತ್ರಾಸ ಆಗೈತ್ರಿ. ಸಂಘನ್ಯಾರ ಅನ್ಕ ಏನ್ ಬೇಕಾದ್ ಹೇಳ್ರು ಅವ್ರು ಹೊಳ್ಳಿ ಹೋಗ್ವಾರ್ರಿ. ಈಗ ರಾತ್ರಿ 10 ಅಂದ್ರೆ 11 ಆದ್ರೂ ಅವ್ರು ಸಂಘ ತುಂಬಿದಾಗ ಹೋಗ್ತಾವ ಅನ್ನತ್ತಾರ. ಈಗ ಮಂದಿ ಎಲ್ಲ ಎಲ್ಲಿ ಅವ್ರು ಬೇರೆ ಕಡೆಗೆ ಕೆಲ್ಸಕ್ಕೆ ಅದು ಹೋದಲ್ಲೇನು ಹೊಂಟಿದಾರ್ರಿ. ಈಗೆಲ್ಲ ನಿಗ್ರ ಆಗೈತ್ರಿ. ಇದು ಏನ್ ಸಮಸ್ಯೆ ಬಂದೈತಿ ಅದ್ ಬಗೆಹರಿತಕ ನಮ್ಗೆ ಕಾಲಾವಕಾಶ ಬೇಕಾಗೈತ್ರಿ. ಒಂದ್ ತಿಂಗ್ಳ್ ಆಗ್ಬೋದು, ಬೇಕಾದ್ರೆ 2 ತಿಂಗ್ಳ್ ಆಗ್ಬೋದು ಅನ್ನತಕ ನಮ್ಗೆ ಯಾರು ನಮ್ಗೆ ತ್ರಾಸ ಮಾಡಬಾರ್ದ್ರಿ. ಈಗ
ಸಂಘನ್ಯಾರ ಕುಡಿಯಾರು ಗೊತ್ತಿದ್ದು ಕುಡಿದಾರು.
ಸಂಘ ಅಟ್ರ ಮೇಲೆ ಇರ್ತೈತಂದ್ರ ನಮ್ಗೆ ಸಮಸ್ಯೆ ಆಗ್ತಿರ್ಕಿಲ್ರಿ. ಈಗ ಸಂಘನ್ಯಾರು 10 12 ಸಂಘ ಕೊಟ್ಟಿದಾರ. ಈಗ ಅವನ್ನೆಲ್ಲ ಈಗ ತಮ್ಮ ತುಂಬ ಅಂತಂದ್ರ ನಮ್ಗೆ ಸಮಸ್ಯೆ ಆಗೈತ್ರಿ.
ಅವರು ಅಟ್ ಕೊಡೋ ರೂಲ್ಸ್ ಇಲ್ಲ.
ನಮ್ಗೆ ಸಮಸ್ಯೆ ಆಗೈತಿ ಅಂದ್ರ ಈಗ ಮನ್ಯಾಗ ತ್ರಾಸ ಆಗೈತ್ರಿ. ಈ ಕೆಲ್ಸಗಳು ಇಲ್ರಿ. ಗಂಡ್ ಮಕ್ಳು ಹೊರಗೆ ಹೋಗಿರ್ತಾರ್ರಿ. ಅವ್ರು ಬಂದ್ ಸಂಘನ್ಯಾರ ಬಂದ್ ಮನಿಗ್ ಕುಂತಾರ್ರಿ. ತುಂಬಂದ್ರ ನಾವ್ ಏನ್ ಮಾಡಿ ತುಂಬಬೇಕ್ರಿ? ಹೆಣ್ಮಕ್ಳು ಎಲ್ಲಿ ಹೋದ್ರು ನಮ್ಗೆ ರೊಕ್ಕ ಸಿಗುದಿಲ್ರಿ. ಎಲ್ಲಾರ್ದು ಸಮಸ್ಯೆ ಅದ ಆಗೈತ್ರಿ. ಅವ್ರು ಕೊಡ್ತಾರ ಇವ್ರು ಕೊಡ್ತಾರ ಅಂದ್ರೆ ಎಲ್ಲಾರ್ದು ಅದ ಸಮಸ್ಯೆ ಐತ್ರಿ.
ಇಂಥ ಹುಡುಗರೆಲ್ಲ ತೋರ್ಸಿದ್ರು, ಸಣ್ಣ ಸಣ್ಣ ಹುಡುಗರು ತೋರ್ಸಿ, ಇಂಥ ಸಣ್ಣ ಮಕ್ಕಳು.
ಅದಾವ್ರಿ. ನಾವು ಹೆಣ್ಮಕ್ಳು ದುಡ್ಯಾಕ ಹೋಗ್ಬೇಕಂದ್ರ ಮಕ್ಕಳ ಮರಿ ಬಿಟ್ಟು ಹೋಗಾಕ ನಮ್ಗ ಅನುಕೂಲ ಇಲ್ರಿ.
ತಿಂಗಳದಾಗ 15 ದಿವ್ಸ ಸಂಘ ತುಂಬುದಾಗ ಐತಿ, 15 ದಿವ್ಸ ದುಡಿದಾಗ ಐತಿ. ಎಷ್ಟು ಪಗಾರ ಬರ್ತೈತ್ರಿ ನಮ್ಗ? ವಾರಕ್ಕ ಪೀಸಿಗೆ 300 ರೂಪಾಯಿ ಪಗಾರ ಬರ್ತೈತಿ. ಬೆಳಿಗ್ಗೆ 6ಕ್ಕೆ ಹೋಗಿ ಸಂಜೆ 6 ಗಂಟೆ ತನಕ ದುಡಿಬೇಕ್ರಿ ನಾವು.
ಈ ವಾರದು ಸಂಘ ಅದಾವ್ರಿ, 15 ದಿವ್ಸದ್ದು ಸಂಘ ಅದಾವ್ರಿ, ತಿಂಗಳದು ಸಂಘ ಅದಾವ್ರಿ. ಇದ್ರುನು ಈಗ 2 3 15 ದಿವ್ಸದ್ದು ಅದಾವ್ರಿ, ತಿಂಗಳದು 4 5 ಅದಾವ್ರಿ. ಅವೆಲ್ಲ ಇದ್ರು ನಮ್ಗ ತುಂಬಾಕ ಈಗ ಅನುಕೂಲ ಆಗುದಿಲ್ರಿ. ಒಂದ್ ತಿಂಗಳ ದೀಡ್ ತಿಂಗಳ ನಮ್ಗ ಕಾಲ.
ಶಿರೂರ್ರಿ, ಹುಕ್ಕೇರಿ ತಾಲೂಕ್ ಶಿರೂರ್ರಿ. ಭಾಳ ತ್ರಾಸ್ ಕೊಡತ್ತಾರ್ರಿ ನಮ್ಗೆ. ರಾತ್ರಿ ಒಂದಾರ್ನು ಹೋಗ್ವಾರ್ರಿ, ತುಂಬಾಕೋನು ತುಂಬ ಅನ್ನತ್ತಾರ್ರಿ ತಾರ್ರಿ.
ಸಾಕಾರ ಸಾಕಾರ ಟೈಮಿಂಗ್ ಕುಡಿಯಾರ.
ನಮ್ ಹೇಳ ಮಾತಾಡ.
ಸರ್ಗಳು ಬಂದಾರ್ರಿ ನಮ್ಮ ಊರಿಗೆ. ಉಪದ್ರ ಮಾಡಿ ಎಲ್ಲಿ ಇದ್ದಲ್ಲಿ ರೊಕ್ಕ ತುಂಬಾಕ ಕೊಡ ಅನ್ನತ್ತಾರು. ನಮ್ಮ ಕೈಲೇ ದುಡ್ಯಾಕ ನೀಗುದಿಲ್ರಿ. ನಾವ್ ನೋಡ್ತಾರ ಇಂಥ ಮುದುಕಿಯರ್ ಆಗಿದೇವ್ರಿ. ನಮ್ಮ ಕಾಲ್ ನೋವು, ಕೈ ಬ್ಯಾನಿ, ಸೀಕಾಗಿ ದವಾಖಾನ್ಯಾಗ ಎಲ್ಲ ಬಿದ್ದ ಈಗ ಎದ್ದು ಬಂದೇವ್ರಿ. ಮತ್ತ ನಮ್ಮ ಸಾಕಾರ ಹೇಳು ಕೇಳುವಾರ್ರಿ.
ಇಟ್ಟೆಲ್ಲ ಮಾಡ್ಕೊಂಡು
ಇಟ್ 1 ಗಂಟೆ ತಕ 2 ಗಂಟೆ ತಕ ಬಂದ ನಮ್ಮ ಹಿರಿಯ ಇದ್ದಾವ ಬೆಳಗಾವಿ ವಾಚ್ಮನ್ ತೆಗೆದಕ್ ಹೋಗ್ತಾನ್ರಿ. ಮತ್ ಇಟ್ಟೆಲ್ಲ ಆರನು ನಮಗ್ ತುಂಬಾ ತುಂಬಾ ತಲೆ ಕಟ್ಟಪಟ್ಟಿ ಕೊಡತ್ತಾರ್ರಿ.
ಇಷ್ಟೆಲ್ಲಾರು ಯಾರು
ನಾವ್ ಇದಕ್ ಏನ್ ಮಾಡುದ್ರಿ? ಸೀರೂರಾರ ಊರಾಗ ಬಂದಾರ ನೋಡ್ರಿ ಈಗ.
ಊರಾಗ ದಾರ ಬಂದಾರ.
ಹೆಂಗ ಮಾಡ್ತಾರೆ ಅದನ್ನೆಲ್ಲ ಮಾತಾಡ ಗ್ರಾಮದಂದ್ರೆ ಮಾತಾಡಿದ್ರಿ ಹುಕ್ಕೇರಿ ತಾಲೂಕಿನಂದ್ರೆ. ಮತ್ತು ಶಿರೂರಾಗ ಸಂಘಿಂದ ಇದಾಗೈತ್ರಿ, ಸಮಸ್ಯೆ ಆಗೈತ್ರಿ ಈಗ. ಮತ್ತು ಫೈನಾನ್ಸ್ದಾರ ಬಂದು ಮನೆಗೆ ಕೊಂಡಾತಾರ್ರಿ. ಮತ್ತು ನಾವು ಕೆಲ್ಸ ಹೋದಾಗ ಹೆಣ್ಮಕ್ಳಿಗೆ ಭಾಳ ತ್ರಾಸ ಕೊಡತ್ತಾರ ಅವ್ರು. ತುಂಬಬೇಕಂತಾರೆ ಇವ್ರ. ಮತ್ತು ನಾವು ಕೆಲಸ ಮಗಾರ ನಮ್ಗೆ ಒಂದು ಸವನ ಫೋನ್ ಐತಿ ನಮ್ಮನ್ನು ಕಾಡ್ತಾರೆ ರೀ. ಮತ್ತು ನಾವು ಏನಾರ ತುಂಬ್ತು ಅಂತ ಹೇಳ್ರು ಅವ್ರು ಹಂಗೆ ಆಗಂಗಿಲ್ಲ ಹಿಂಗಾಗಂಗಿಲ್ಲ, ಈಗ ಸದ್ಯ ತುಂಬಬೇಕು, ನಿಮ್ಗೇನು ಬಿಡೋದಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಹೆಣ್ಮಕ್ಳು ಕಾಡತ್ತಾರ ರೀ. ಮತ್ತು ಏನು ಮಾಡಿ ತುಂಬೋರು ಈಗ ಸಮಸ್ಯೆ ಐತನ ನಾವು ಇದು ಮಾಡ್ತೇವೆ ರೀ. ನಾವು ಮುಂದೆ ಹೆಂಗಾರು ತುಂಬತ್ತೇವೆ ರೀ. ತಗ್ಸ್ಕೊಂಡಂತೂ ಕರೆ ಐತ್ರಿ. ನಾವು ತುಂಬುಲ್ಲ ಅಂದ್ರೆ ಇವ್ರು ನಮಗೆ ಇದನ್ನು ಮಾಡಲ್ರಿ ಅವ್ರು. ಮತ್ತು ಇವ್ರು ಈಗ ತನಿಖೆ ಆಗೋ ಮಟನೂ ಏನು ಸಮಾಧಾನ ಇಲ್ರಿ. ಹೊತ್ತು ಹೊಂಡದಕ್ಕೆ 5 ಆಗ್ಬಿಡ್ಕ ಬರ್ತಾರೋ, ರಾತ್ರಿ 10 ಇಲ್ಲ 11 ಇಲ್ಲ 12 ಇಲ್ಲ ಕೂತ್ ತುಂಬಿಸ್ಕೊಂಡು ಹೊಡಿದಾರ್ರಿ. ಏನು ಮಾಡ್ಯಾರ ತುಂಬಿದ್ರಿ ನಾವು ಅದನ್ನೇ ರೀ ಇದು ಮಾಡ್ಬೇಕ್ರಲ್ಲ ಅವ್ರ. ಒಂದು ಸ್ವಲ್ಪ ತಡ್ಕೊಳೋದು ಇದಿಲ್ಲ ರೀ ಅವ್ರಿಗೆ. ಮತ್ತು ಈಗ ಅಟ್ಟು ಮೀರಿ ಹೆಣ್ಮಕ್ಳಿಗೆ ಭಾಳ ಓವರ್ ತ್ರಾಸ ಕೊಡ ಜೀವಕ್ಕೆ ಏನಾರು ಮಾಡ್ಕೊಂಡ್ರೆ ನಾವು ಯಾರು ಕೇಳೋಣ್ರಿ? ಫೈನಾನ್ಸ್ದಾರ್ ನಾವು ತುಂಬುಲ್ಲ ಅಂತ ಹೇಳ್ರಿ ಅವ್ರು ನಮಗೆ ಕೇಳ್ರಿ ಅವ್ರು. ನಾವು ತುಂಬ್ತಂದ್ರು ನಮಗೆ ಯಾಕೆ ಈ ನಮೂನಿ ಮಾಡ್ತಾರೆ ಅವ್ರ? ಎಲ್ಲ ಫೈನಾನ್ಸ್ದಾರ್ಗೆ ಹೇಳ್ತೇವ್ರಿ ನಾವು, ಎಲ್ಲರೂ ಒಂದು ಸ್ವಲ್ಪ ತಡ್ಕೊಂಡು ಹೋದ್ರೆ ನಾವು ತುಂಬ್ತೇವ್ರಿ. ಈ ನಮೂನಿ ಕಾರ್ಯ ನಮ್ಗೆ ತುಂಬಕ್ಕಾಗಂಗಿಲ್ಲ. ಇಷ್ಟ ನೋಡ್ರಿ.
ಮನೆ ಮಾಡಿ ಬರ್ತಾವ್ರಿ.
ಮತ್ತು ಈಗಿನ ಇದನ್ನ ಹೇಳ್ಬೇಕಾದ್ರೆ ನಾವು ಒಟ್ಟ ವೈಟ್ ತುಂಬಬೇಕಾದ್ರೆ ನಮ್ಮದು ಕಠಿಣ ಐತ್ರಿ ಈಗ. ನಾವು ಏನಾರ ಮಾಡಿ ತುಂಬ್ತೇವ್ರಿ ನಾವು. ಆರ ನಮಗೆ ಒಟ್ಟು ಉಪದ್ರ ಮಾಡೋಂಗಿಲ್ಲ, ತುಂಬಬೇಕಂತ ಹೇಳಿ ಉಪದ್ರ ಮಾಡ್ತಾರೆ ಇವ್ರ. ಹೆಂಗೆ ತುಂಬುದ್ರಿ? ಇದು ಎಷ್ಟೇ ನೋಡ್ರಿ ನಾವು ಹೇಳ್ದ ಎಲ್ಲ ಫೈನಾನ್ಸ್ದಾರಿಗೆ ನಮ್ಮ ಊರಾಗ ಬಂದು ಶಿರೂರು ಊರಾಗ ಬಂದು ತುಂಬರ ಅಂತೇಳಿ ಉಪದ್ರ ಯಾರು ಮಾಡಬ್ಯಾಡ್ರಿ. ಅಷ್ಟೇ ನೋಡ್ರಿ ನಾವು.
ನಮ್ಮ ಬರ್ತಾನ ಲೆಕ್ಕದಾಗ ನಮ್ಮ ಬಡವ್ರ ಮಂದಿ ಒಂದು ವಿಚಾರ ಮಾಡಿದಾರ, ಏನೋ ಸಂಘ ಅನ್ನುವಂಥದ್ದು ತೊಗೊಂಡಾರ. ಹಿಂದೆಲ್ಲ ನಾಳೆ ಅವ್ರಿಗೆ ತುಂಬ ಅಂತ ನಮ್ಮ ಅವಶ್ಯಕತೆ ಐತಿ, ತುಂಬ ಬೇಕಾ ಬಂದವರ ಈಗೇನು ಹೇರಲ್ಲ ಅವ್ರ, ಅದೆಲ್ಲ ಕರೆಕ್ಟ್ ಐತಿ. ಆದ ಸಂಬಂಧ ನಿಮಗೆ ನಾವೇನು ಹೇಳ್ತೀವಿ, ದಯವಿಟ್ಟು ಮತ್ತು ಆ ಸಂಘ ಮಾಡುವ ಹೇಳಿದಾಗ ನೋಡ್ರಿ, ಎಲ್ಲಾರು ತೊಗೊಂಡಾರ ಅವ್ರು. ಏನು ತೊಗೋಬೇಕು ಅನ್ನೋದು ಎಲ್ಲ ಪ್ರೂಫ್ ತೊಗೊಂಡಾರ. ಅವ್ನ ಹಿಂದೆಲ್ಲ ನಾಳೆ ನಾವು ತುಂಬಬೇಕು, ತುಂಬುವಂಥಕ್ಕೆ ಮಾಡಬೇಕ ನಾವು. ಅದಕ್ಕಾಗಿ ನಾವೇನಾಯ್ತು, ಹಿಂಗೆ ಬಂದು ರಾತ್ರಿ 1-2 ಗಂಟೆ ತನಕ ತುಂಬ್ಕೊಂಡು ಹೋಗುವಂಥ ಅವಶ್ಯಕತೆ ನಿಮ್ಮ ಕಡೆ ಇರುವುದಿಲ್ಲ.
ಇವತ್ತು ದುಡ್ಡು ಇಲ್ಲ ಅಂದ್ರೆ ಗಪ್ಪ ಹೋಗೋದು.
ಹಾಂ, ಇವ ಒಬ್ಬ 10 ಮಂದಿ ಒಳಗೆ ಒಬ್ಬನ ರೊಕ್ಕ ಇರ್ತೈತ್ರಿ, 9 ಮಂದಿ ರೊಕ್ಕ ಇರುವುದಿಲ್ಲ. ಅದಕ್ಕಾಗಿ ನಾವೇನಂತು ದಯವಿಟ್ಟು ಒಂದು ಸ್ವಲ್ಪ ನೋಡಿ ವಿಚಾರ ಮಾಡಿ ನಮಗೂ ಅಷ್ಟು ಟೈಮಿಂಗ್ ಕೊಡ್ರಿ ಅವಕಾಶದಿಂದ.